ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾಳೆ ಹೊಸ ವರ್ಷ, ಇವತ್ತು ಏನಾದರೂ ನಾನ್ ವೆಜ್ ಮಾಡೋಣ ಅಂತೇಳಿ ಆಲ್ರೆಡಿ ಮಂಚೂರಿಯನ್ಗೆ ರೆಡಿ ಮಾಡಿ ಇಟ್ಟಿದ್ದಾರೆ. ರಾಗು ಮಾಡ್ತಾ ಇರೋದು ಮಂಚೂರಿಯನು, ಮತ್ತು ಕಬಾಬ್ಗೂ ಕೂಡ ಕಲಸಿಟ್ಟಾಗಿದೆ. ಇದೆರಡಕ್ಕೂ ಮ್ಯಾಚ್ ಆಗೋ ಥರ ಒಂದು ಸಿಂಪಲಾಗಿ ಬಿರಿಯಾನಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ರುಬ್ಬೋದು ಎಲ್ಲ ಇಲ್ಲ, ಹಾಗೆ ಡೈರೆಕ್ಟಾಗಿ ಎಲ್ಲ ಕಟ್ ಮಾಡಿ ಹಾಕಿ ಮಾಡ್ತಾ ಇರೋದ್ರಿಂದ ನಿಮಗೂ ಕೂಡ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕಿ ಪಲಾವ್ ಎಲೆ, ಅನಾನಸು, ಮರಾಠಿ ಮೊಗ್ಗು, ಚಕ್ಕೆ, ಕಪ್ಪು ಏಲಕ್ಕಿ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತೆ, ಸ್ವಲ್ಪ ಸೋಂಪು ಕೂಡ ಹಾಕ್ಕೊತಾ ಇದ್ದೀನಿ. ನನಗೆ ಸೋಂಪು ಫ್ಲೇವರ್ ನನಗೆ ಇಷ್ಟ ಆಗುತ್ತೆ. ಇಷ್ಟ ಆಗಲಿಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಕಸ್ತೂರಿ ಮೆಂತೆ ಹಾಕೋದ್ರಿಂದನೂ ಕೂಡ ಸ್ವಲ್ಪ ಘಮ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಇಷ್ಟನ್ನು ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಹಾಕಿದಾಗ ನಾವು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಟದಾಗ ಎಲ್ಲ ಸೀದೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಇವಾಗ ಸ್ವಲ್ಪ ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕೇ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಸೀಳಿ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ರೆಡ್ ಕಲರ್ ಮಾಡ್ತಾ ಇರೋದ್ರಿಂದ ಅಚ್ಕಾರದ ಪುಡಿನ ಜಾಸ್ತಿ ಯೂಸ್ ಮಾಡ್ತೀನಿ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಪುದೀನ, ಕೊತ್ತಂಬರಿ ಎರಡನ್ನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕೊಂಡು ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನಾನು ಯಾವಾಗಲೂ ಕೂಡ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ಹಾಗಾಗಿ ಈ ಥರ ಮಾಡಿದಾಗ ಏನೂ ಪ್ರಾಬ್ಲಮ್ ಆಗೋಲ್ಲ, ಬೇಗ ಮಾಡ್ಕೋಬೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿದ್ದರೆ. ಇವಾಗ ನಾನಿಲ್ಲಿ ಎರಡು ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಒಂದು ಟೊಮೊಟೊ ಹಾಕ್ಕೊಂಡು ಒಂದು ಅರ್ಧ ನಿಂಬೆಹಣ್ಣು ಕೂಡ ಹಾಕೋಬೋದು. ನಾನಿಲ್ಲಿ ನಿಂಬೆಹಣ್ಣನ್ನ ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ಎರಡು ಹುಳಿ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚಿಕನ್ ಕೂಡ ಹಾಕ್ಕೊಂಡು ಈಗ ಟೊಮೊಟೊ ಚಿಕನ್ ಎಲ್ಲ ಸಾಫ್ಟ್ ಆಗುವಷ್ಟು ಆಗಬೇಕು. ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನೀಟಾಗಿ ಮುಚ್ಕೊ ಮುಚ್ಚಿಕ್ಬಿಟ್ಟು ಬೇಯಿಸ್ಕೊತೀನಿ. ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟು ಚಿಕನ್ನು ಇವಾಗ ಬೇಯಿಸ್ಕೋಬೇಕು. ಅದ್ರ ಜೊತೆಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು, ಚಿಕನ್ಗೆ ಈಗ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿಟ್ಟು ಬೇಯಿಸ್ಕೊಂಡ್ರೆ ಆಗುತ್ತೆ.
ಇವಾಗ ಇದು ಒಂದು ಸ್ವಲ್ಪ ಬೆಂದಿದೆ, ಈ ಹದಕ್ಕೆ ಬರುತ್ತೆ. ನೀರು ಅವಶ್ಯಕತೆ ಏನಿರಲ್ಲ, ಯಾಕಂದರೆ ಟೊಮೊಟೊ ಹಾಕಿರ್ತೀವಿ, ಚಿಕನಲ್ಲಿ ನೀರು ಕೂಡ ಬಿಟ್ಕೊಳ್ಳುತ್ತೆ, ಹಾಗಾಗಿ ನೀರೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ನೀನೊಂದು ಸ್ವಲ್ಪ ಬೇಯಿಸ್ಕೊತೀನಿ ಇದ. ಇವಾಗ ಇದು ಆಲ್ಮೋಸ್ಟ್ ಸ್ವಲ್ಪ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಬೆಂದಿರೋದ್ರಿಂದ ಇದಕ್ಕೆ ಸ್ವಲ್ಪ ಮಸಾಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲಿ ಅಚ್ಚ ಖಾರದ ಪುಡಿನ, ಅಂದರೆ ನಮ್ಮದು ಸ್ವಲ್ಪ ಖಾರ ಕಡಿಮೆ ಇದೆ, ನಾನು ಬೇಡಿಗೆ ಮೆಣಸಿನ್ಕಾಯಿನ ಜಾಸ್ತಿ ಹಾಕಿದ್ದೀನಿ ಖಾರದ ಪುಡಿಗೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಅದ್ರ ಜೊತೆಗೆ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ ಪೌಡರು. ನಾನು ಗರಂ ಮಸಾಲ ಪೌಡರು ಮನೇಲಿ ಮಾಡಿರೋದು ಖಾಲಿಯಾಗಿದೆ ಅಂತ ಅಂಗಡಿದು ಯೂಸ್ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ಮಾಡ್ಕೊಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಗರಂ ಮಸಾಲ ಪೌಡರ್ ಮಾಡಿದ್ರೆ ನಾನು ವೀಡಿಯೋ ಶೇರ್ ಮಾಡ್ತೀನಿ. ಇವಾಗ ಇಷ್ಟನ್ನು ನಾನು ಮಿಕ್ಸ್ ಮಾಡಿ ಇದು ಎಣ್ಣೆ ಎಲ್ಲ ಬಿಟ್ಕೊಬೇಕು, ಚೆನ್ನಾಗಿ ಬೇಯಬೇಕು. ಇವಾಗ ತಿಂದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಪೀಸನ್ನು ಅಷ್ಟೇ. ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ಬೇಯಿಸ್ಕೊತೀನಿ. ಇವಾಗ ಇದು ಆಲ್ರೆಡಿ ಆಗಿದೆ. ಇಲ್ಲಿ ನೋಡಿ ಎಣ್ಣೆ ಎಲ್ಲ ಕುದಿ ಬಂದು ಎಣ್ಣೆ ಬಿಟ್ಕೊಂಡಿದೆ ಚೆನ್ನಾಗಿ, ಅಷ್ಟೇ ಗಮ್ಮಂತನೂ ಕೂಡ ಇರುತ್ತೆ ಈ ಟೈಮಲ್ಲೂ ಕೂಡ. ಇವಾಗ ಇದಕ್ಕೆ ನೀರು, ನಾವು ಅಕ್ಕಿ ಯಾವ ಪ್ರಮಾಣದಲ್ಲಿ ತೊಗೊತೀವೋ ಆ ಪ್ರಮಾ ಅದನ್ನು ನೋಡಿಕೊಂಡು ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಇದು ಕುದಿ ಬಂದಮೇಲೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡು ಕುದಿ ಬರ್ಸ್ಕೊತೀನಿ. ಇವಾಗ ಇದು ಕುದೀತಾ ಇದೆ. ಈಗ ಆಲ್ಮೋಸ್ಟು ಚಿಕನ್ ಕೂಡ ಎಲ್ಲ ಆಲ್ಮೋಸ್ಟ್ ಬೆಂದಿರುತ್ತೆ. ಒಂದು ಇಪ್ಪತ್ತು ಪರ್ಸೆಂಟ್ ಬೇಯದೇ ಇದ್ರೂ ಪರವಾಗಿಲ್ಲ, ನಾವು ಒಂದು ಕೂಗ್ ಕೂಗಿಸ್ಕೊತೀವಲ್ಲ ಹಾಗೆ ಬೆಂದಿರುತ್ತೆ. ಇವಾಗ ಇದಕ್ಕೆ ಅಕ್ಕಿ ತೊ ನೆನೆಸಿಟ್ಕೊಂಡಿದ್ದೆ, ಅಕ್ಕಿ ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಅಕ್ಕಿನೂ ಕೂಡ ಸ್ವಲ್ಪ ಬೆಂದಾದಮೇಲೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ವಿಸಲ್ನ ಕೂಗಿಸ್ಕೊಳ್ಳೋದು. ಒಂದೇ ವಿಸಲ್ ಸಾಕು, ಯಾಕಂದರೆ ಅಕ್ಕಿನೂ ಕೂಡ ನೆನೆಸಿರ್ತೀವಿ ನಾವು, ಹಾಗಾಗಿ ಒಂದು ವಿಸಲ್ ಕೂಗಿದ್ರೆ ಸಾಕಾಗುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ, ಒಂದೊಂದು ಸಲ ನಾವು ಬೇಗ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿದ್ರೆ ಆವಾಗ ಕೆಳಗಡೆ ವೈಟ್ ರೈಸು ಮೇಲ್ಗಡೆ ಮಾತ್ರ ಇರುತ್ತೆ, ಆ ಥರ ಎಲ್ಲ ಆಗಲ್ಲ. ಸ್ವಲ್ಪ ನಾವು ಅರ್ಧ ಬೆಂದಾದಮೇಲೆ ನಾವು ಕುಕ್ಕರ್ ಮುಚ್ಚಳನ ಮುಚ್ಚಿದ್ರೆ ಈ ಥರ ಆಗುತ್ತೆ. ಇವಾಗ ಕಬಾಬ್ಗೂ ಕೂಡ ರೆಡಿ ಮಾಡ್ಕೊಂಡಿದ್ದೆ ಆಲ್ರೆಡಿ. ರಾಘು ಇವಾಗ ಮಂಚೂರಿಯನ್ ಕೂಡ ಮಾಡ್ತಿದ್ದಾರೆ. ಅವರಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಮಂಚೂರಿಯನು ಕಬಾಬು. ಇತ್ತೀಚೆಗೆ ಅವರು ನಾನ್ ವೆಜ್ ರೆಸಿಪಿ ಅಷ್ಟು ಮಾಡ್ತಾಯಿಲ್ಲ, ಬಟ್ ಅಂದರೆ ಸಾಯಂಕಾಲ ಟೈಮ್ ಟೈಮ್ ಸಿಗಲ್ವಲ್ಲ ಅಂಗಡಿ ಓಪನ್ ಆದಾಗಿಂದ. ಮತ್ತು ಅವ್ರಿಗೆ ಕಂಪ್ನಿಗೆ ಅಂತೇಳಿ ನಮ್ಮ ಹುಡುಗರು ಇದ್ದರು, ಅಂದರೆ ಬ್ಯಾಚುಲರ್ ಹುಡುಗರು ಇದ್ದರು ನಮ್ಮ ಜೊತೆಲೇ ಕೆಲಸ ಮಾಡುವಂಥದ್ದು, ಅಂದರೆ ನಮ್ಮ ಮನೆ ಪಕ್ಕದಲ್ಲೇ ರೂಮ್ ಮಾಡ್ಕೊಂಡಿದ್ರು ಅವರು. ಸರ್ ಬನ್ನಿ ಮಾಡೋಣ ಅಂತ ಹೇಳಿದಾಗ ಮಾಡ್ತಾಯಿದ್ರು. ಇತ್ತೀಚೆಗೆ ಇವರೊಬ್ಬರೇ ಮಾಡಬೇಕಲ್ಲ, ಹಾಗಾಗಿ ಅಷ್ಟು ಇಂಟ್ರೆಸ್ಟ್ ಕೊಡಲ್ಲ. ಅಷ್ಟರಲ್ಲಿ ಶ್ರಾವಣ್ಯ ಹ್ಯಾಪಿ ನ್ಯೂ ಇಯರ್ ಅಂತ ಬರಿತೀನಿ ಅಮ್ಮ ಅಂತೇಳಿ ಬರೀತಾ ಇದ್ಲು. ನಾವೆಲ್ಲ ಚಿಕ್ಕವರಿದ್ದಾಗ ಫಿಲಮ್ ಸ್ಟಾರ್ಗಳ ಫೋಟೋಸ್ನೆಲ್ಲ ತಗೊಂಡು ಕಟ್ ಮಾಡಿ ಅದ್ರ ಹಿಂದೆಗಡೆ ಏನಾದರೂ ಒಂದು ಕವನ ಬರ್ದು ಅದನ್ನ ಫ್ರೆಂಡ್ಸ್ಗಳಿಗೆ ಕೊಟ್ಟು ನಾವು ಹ್ಯಾ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತಿದ್ದಂಥದ್ದು. ಈಗಿನ ಮಕ್ಳಿಗೆ ಅದೆಲ್ಲ ಮರ್ತೇ ಹೋಗ್ಬಿಟ್ಟಿದೆ, ಬರೀ ಮೆಸೇಜಲ್ಲಿ ಬಾಯಲ್ಲಿ ಹೇಳ್ತಾರೆ ಅಷ್ಟೇ. ನೋಡಿ, ಇದು ಒಂದು ವಾರ್ಡ್ರೋಬು ಫುಲ್ ಅವಳು ಅಂಗಡಿ ಥರನೇ ಸ್ಟೋರ್ ಮಾಡ್ಕೊಬಿಟ್ಟಿರ್ತಾಳೆ, ಆಟ ಸಾಮಾನು ಅದು ಇದು ಅಂತೇಳಿ. ನಾನು ಅವಳಿಗೆ ಅಂತಲೇ ಬಿಟ್ಬಿಟ್ಟಿದ್ದೀನಿ ಅದನ್ನು. ಅದನ್ನು ಮಾಡಿ ಇವಾಗ ಗೋಡೆಗೆ ಸ್ಟಿಕ್ ಮಾಡ್ತಾ ಇದ್ದಾಳೆ. ನನ್ನ ತಂಗಿ ಕೂಡ ಬರ್ತಿದ್ದಾಳಲ್ಲ, ಅವ್ರು ಬರೋಷ್ಟ್ರಲ್ಲಿ ಎಲ್ಲ ರೆಡಿ ಮಾಡಬೇಕು ಅಂತೇಳಿ ಸ್ಟಿಕ್ ಮಾಡಿದ್ದಾಳೆ. ಈ ಥರ ಚೆನ್ನಾಗಿ ಮಾಡಿದ್ದಾಳೆ, ಓಕೆ ಅನ್ನಿಸ್ತು ನನಗೂ ಕೂಡ.
ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಇವಾಗ ನನ್ನ ತಂಗಿ ಕೂಡ ಬಂದರು, ಅವರು ಇಲ್ಲೇ ಅವರು ಮೈಸೂರಲ್ಲೇ ಇರುವಂಥದ್ದು. ನನ್ನ ತಂಗಿ ಕೂಡ, ಪಾಪು ಅವ್ರ ಯಜಮಾನ್ರು ಮತ್ತು ನಮ್ಮ ತಂಗಿಯವ್ರ ಯಜಮಾನ್ರು ಇದ್ದಾರಲ್ಲ ಅವರ ಸೋದರದತ್ತೆ ಅವರು, ಅವರು ಕೂಡ ಬಂದಿದ್ದಾರೆ. ಆ್ಯಕ್ಚುಲಿ ಅಮ್ಮಂಗೆ ನಾನೇ ಡ್ರೆಸ್ ಹೊಲ್ದಿರೋದು, ಅದು ಚೆನ್ನಾಗಿದೆ ಅಲ್ವಾ? ಎಲ್ಲ ಇವಾಗ ಟ್ರೆಂಡು ಸೀರೆಲಿ ಈ ಥರ ಡ್ರೆಸ್ ಹೊಲ್ಸ್ಕೊಳ್ಳೋದು. ನಾನು ಆಲ್ಮೋಸ್ಟ್ ಹೊಲ್ದಿರೋದೆಲ್ಲ ಅದೇ ಡ್ರೆಸ್ಗಳೇ ಜಾಸ್ತಿ. ನಾರ್ಮಲ್ಲು ಪ್ಯಾಂಟು ಟಾಪ್ ಬರುತ್ತಲ್ಲ, ಅದನ್ನು ನಾನು ಜಾಸ್ತಿ ಸ್ಟಿಚ್ಚೇ ಮಾಡೋಕ್ಕೆ ಹೋಗಲ್ಲ ಯಾರಿಗೂ. ಅಂಬ್ರಲನ ಜಾಸ್ತಿ ಸ್ಟಿ ಸ್ಟಿಚ್ ಮಾಡ್ತೀನಿ. ಅವರು ಬರಬೇಕಾದ್ರೆ ಶ್ರಾವಣಿಗೆ ಏನಿಷ್ಟ ಅಂತೇಳಿ ಫೋನ್ ಮಾಡಿ ಕೇಳಿಕೊಂಡು ಕೆ ಎಫ್ ಸಿಯಿಂದ ಬರ್ಗರ್ ಕೂಡ ತೊಗೊಬಂದಿದ್ರು. ಹಾಗೆ ಬರ್ಗರು ಕೂಡ ತಿನ್ಕೊಂಡು ಸ್ವಲ್ಪ ಮಾತಾಡಿಕೊಂಡು ಅಳಟೆ ಹೊಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಈ ವರ್ಷದ ನ್ಯೂ ಇಯರು. ಇದೇ ಫಸ್ಟ್ ಟೈಮ್ ನಮ್ಮನೇಲಿ ರಿಲೇಟಿವ್ಸು ಸೇರಿಸಿ ಸೇರಿಕೊಂಡು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿರೋದು. ನಾವು ಯಾವಾಗಲೂ ನಮ್ಮ ಕಂಪ್ನಿಲಿ ಬ್ಯಾಚುಲರ್ ಹುಡುಗರ ಜೊತೆ ಅಥವಾ ಫ್ರೆಂಡ್ಸ್ ಜೊತೆನೇ ಮಾಡಿರೋದು ಜಾಸ್ತಿ. ಹಾಗಾಗಿ ಇವಾಗ ಎಲ್ಲ ಮಾತಾಡಿಕೊಂಡು ಊಟ ಊಟ ಮಾಡ್ತಾಯಿದ್ದೀವಿ. ನಾನು ಬೇರೆ ರೆಸಿಪಿ ಯಾವುದು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ನೆಕ್ಸ್ಟ್ ಯಾವಾಗಾದರೂ ಶೇರ್ ಮಾಡ್ತೀನಿ. ಬಿರಿಯಾನಿ, ಕಬಾಬು, ಚಿಕನ್ ಮಂಚೂರಿಯನ್ನ ಆವಾಗಲೇ ಸ್ಟಾರ್ಟರ್ಸ್ ಥರ ತಿಂದಿದ್ವಿ ನಾವು. ಇವಾಗ ಬಿರಿಯಾನಿ ಮತ್ತು ಕಬಾಬ್ ಮಾಡ್ಕೊಂಡು ತಿಂದ್ಬಿಟ್ಟು ಇವಾಗ ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗೋಕ್ಕೆ ಇನ್ನೊಂದು ಐದು ಹತ್ತು ನಿಮಿಷ ಇತ್ತು. ಅಷ್ಟರಲ್ಲಿ ಕೇಕ್ ಕಟ್ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಅಂದರೆ ಪಾಪು ಚಿಕ್ಕವನಲ್ವಾ, ಶ್ರಾವಣ್ಯ ಕರೆಕ್ಟ್ ಟೈಮಿಗೆ ಕಟ್ ಮಾಡಬೇಕು ಅನ್ನೋದು ಆಸೆ, ಅವನು ಇಲ್ಲ ನಾನು ಈಗಲೇ ಕಟ್ ಮಾಡಬೇಕು ಅನ್ನೋ ಥರ ಹಠ ಮಾಡ್ತಾಯಿದ್ದ. ಹಾಗಾಗಿ ಶ್ರಾವಣ್ ಶ್ರಾವಣಿಗೆ ಕೇಕ್ನ ಪ್ರೊಟೆಕ್ಟ್ ಮಾಡೋದೇ ಆಗ್ಬಿಟ್ಟಿತ್ತು ಪಾಪ. ಮತ್ತು ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ಏನು ಅಂದ್ಕೊಂಡಿರ್ತೀರ ಅದೆಲ್ಲ ನಿಮ್ಗಾಗಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಕೇಕೆಲ್ಲ ಕಟ್ ಮಾಡಿದ್ದಾದಮೇಲೆ ಶ್ರಾವಣ್ಯ ಹಬ್ಬಕ್ಕೆ ತಂದಿದ್ದ ಪಟಾಕಿನ ಸ್ವಲ್ಪ ಇಟ್ಕೊಂಡಿದ್ಲು. ಪಟಾಕಿ ಸುಮಾರು ಜನ ರೋಡ್ ಆ ಕಡೆ ಈ ಕಡೆ ಬೀದಿಯವರೆಲ್ಲ ಹೊಡಿತಿದ್ರಲ್ಲ, ಹಾಗಾಗಿ ನಾನು ಹೊಡಿತೀನಿ ಅಂತ ಹೋಗಿದ್ಲು. ಬಟ್ ಅವಳಿಗೆ ಗಂಧದ ಕಡ್ಡಿ ಸಿಗಲಿಲ್ಲ, ಯಾಕಂದರೆ ನಾವು ನಾನ್ ವೆಜ್ ತಿಂದಿರೋದ್ರಿಂದ ದೇವ್ರ ಮನೆಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಅವಳಿಗೆ ಸ್ವಲ್ಪ ಹಚ್ಚೋದಕ್ಕೆ ಕಷ್ಟ ಆಯಿತು. ಒಂದೆರಡು ಹೊಡೆದ್ಲು ಅಷ್ಟೇ. ಅದು ಸ್ವಲ್ಪ ನೋಡೋದಕ್ಕೆ ಕಣ್ಣು ಕಾಣಿಸ್ತಾ ಇರ್ಲಿಲ್ವಲ್ಲ, ಎಲ್ಲ ಹಚ್ಚುತ್ತಾ ಇದ್ದೀವಿ ಅನ್ನೋದು ಭಯ ಆಯಿತು.
ಹಾಗಾಗಿ ಪಟಾಕಿ ಹೊಡೆದು ಅವರು ಕೂಡ ಮನೆಗೆ ಹೋಗಿದ್ದು. ನೆಕ್ಸ್ಟ್ ಡೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನಾನು, ಶ್ರಾವಣ್ಯ, ರಾಘು ಮೂರು ಜನನೂ ಕೂಡ ನಮ್ಮನೆ ನಿಯರೆಸ್ಟ್ ಇರುವಂತಹ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಆಂಜನೇಯ ಸ್ವಾಮಿಗೆ ಹೋಗೋಣ ಅಂತೇಳ್ಬಿಟ್ಟು ಸಚ್ಚಿದಾನಂದ ಆಶ್ರಮ ಅಂತಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ದೇವಸ್ಥಾನನೂ ಕೂಡ ಅಷ್ಟೇ. ಇದು ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಜನ ಟೂರಿಸ್ಟ್ಗಳು ಕೂಡ ಆ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನ ಅನ್ನೋದಕ್ಕಿಂತ ಅಲ್ಲಿ ಪಕ್ಷಿಗಳಿದೆ, ಇದು ಗಿಳಿಗಳು ಅದೆಲ್ಲ ತಲೆ ಮೇಲೆಲ್ಲ ಕೂತ್ಕೊಳ್ಳುತ್ತೆ, ಅದ್ರದ್ದು ಫೋಟೋ ಕೂಡ ತಗೋಬೋದು. ಮತ್ತು ಗಿಡಗಳಿದೆ, ಬೊಟಾನಿಕಲ್ ಗಾರ್ಡನ್ ಅಂತ ಹೇಳ್ತಾರಲ್ಲ, ಈ ಸ್ವಲ್ಪ ಏಜ್ ಆಗಿರೋ ಗಿಡಗಳನ್ನೆಲ್ಲ ಪಾಟಲ್ಲಿ ಇಟ್ಟಿರುವಂಥದ್ದು, ಸುಮಾರು ವರ್ಷದ್ದು ಗಿಡಗಳನ್ನ ಆ ಥರದ್ದೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಮೈಸೂರು ಕಡೆಗೆ ಟ್ರಿಪ್ಗೆ ಅಥವಾ ಏನಕ್ಕಾದ್ರೂ ಬಂದಾಗ ಇದು ನಂಜನಗೂಡು ಮೇನ್ ರೋಡಲ್ಲೇ ಇರುತ್ತೆ. ಹೋಗಿ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನಾವು ಹೋದಾಗ ಏನು ಅಷ್ಟು ಜನ ಇರಲಿಲ್ಲ, ಹಾಗಾಗಿ ನಮಗೆ ಸ್ವಲ್ಪ ಬೇಗನೆ ಆಯಿತು ದರ್ಶನ ಅಂತಲೇ ಹೇಳ್ಬೋದು. ಹಾಗೆ ದರ್ಶನ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು ಇವಾಗ ವಾಪಸ್ ಬರುವಷ್ಟರಲ್ಲಿ ತುಂಬ ಜನ ಆಗ್ಬಿಟ್ಟಿದ್ರು. ನಾವು ಹೋದಾಗಲೇ ಆಲ್ಮೋಸ್ಟು ಹನ್ನೊ ಹನ್ನೊಂದು ಹನ್ನೊಂದು ಮುಕ್ಕಾಲು ಆಗ್ತಾಯಿತ್ತು. ಹನ್ನೆರಡು ಗಂಟೆ ಆದರೂ ಇವತ್ತಿಷ್ಟು ಜನ ಇದ್ದರು. ಬೇಬಿ ಇವತ್ತು ಬಾಗ್ಲು ಹಾಕಲ್ಲ ಅನಿಸುತ್ತೆ, ಫುಲ್ ಡೇ ಇರುತ್ತೆ ಅನಿಸುತ್ತೆ. ಕೆಲವೊಂದು ದಿನ ಬಾಗ್ಲು ಹಾಕ್ತಾರೆ, ಇದಕ್ಕೂ ಕೂಡ ಟೈಮಿಂಗ್ಸ್ ಉಂಟು. ಹಾಗೆ ಅಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ನಾವು ಆಂಜನೇಯಂಗೂ ಕೂಡ ಬಂದ್ವಿ. ಇದು ಪಕ್ಕದಲ್ಲೇ ಇರುವಂಥದ್ದು ಆಂಜನೇಯ ಸ್ವಾಮಿ, ಸಿದ್ಧಿ ಸಿದ್ಧಿ ಆಂಜನೇಯ ಅಂತಲೂ ಕರೀತಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ಏನಂದರೆ ಸ್ಪೆಷಲ್ಲು, ನಿಮ್ಗೇನು ಹರಕೆ ಇರುತ್ತೋ ಅದನ್ನು ತೆಂಗಿನಕಾಯಿ ತೊಗೊಂಡು ಅಲ್ಲೇ ಕೊಡ್ತಾರೆ. ತೆಂಗಿನಕಾಯಿನ ಅವರು ಒಂದು ಚೀಟಿನೂ ಕೊಡ್ತಾರೆ, ಅದರಲ್ಲಿ ಮಂತ್ರ ಇರುತ್ತೆ. ಅದನ್ನು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕ್ಕೊಂಡು ಅಲ್ಲಿ ಹೋಗಿ ಕಟ್ಟಿ ಇಷ್ಟು ದಿವಸ ಅಂತಿರುತ್ತೆ, ಅಷ್ಟು ದಿವಸ ಆದಮೇಲೆ ನೀವು ಹೋಗಿ ಅದನ್ನು ತಗೊಬಂದು ನಿಮ್ಮ ಮನೇಲಿ ಏನಾದರೂ ಸ್ವೀಟ್ ಮಾಡ್ಕೋಬೋದು. ನೀವು ಹೋಗ್ಲಿಲ್ಲ ಆ ಡೇಟ್ ಆದ್ರೂ ಅಂದರೆ ಅದೇ ಕಾಯಿನ ಅವರು ಪ್ರಸಾದಕ್ಕೂ ಕೂಡ ಯೂಸ್ ಮಾಡ್ಕೊತಾರೆ. ಮತ್ತು ಹಿಂದೆಗಡೆ ಇದ್ರೆ ಈ ದೇವಸ್ಥಾನದ ಹಿಂದೆಗಡೆನೇ ಇರುವಂಥದ್ದು ಪಕ್ಷಿದು. ಬಟ್ ಕೊರೋನಾ ಇದೆ ಅಂತೇಳಿ ಆಲ್ರೆಡಿ ಅವರು ನೇಮ್ ಬೋಲ್ಡ್ ಹಾಕ್ಬಿಟ್ಟಿದ್ದಾರೆ ನೋಟಿಸು, ಯಾರಿಗೂ ಅಲೋ ಇಲ್ಲ ಅಂತೇಳಿ. ಹಾಗಾಗಿ ತುಂಬ ಜನ ವಾಪಸ್ ಹೋಗ್ತಿದ್ರು. ಹಾಗಾಗಿ ಇದೆ ನೋಡಿ ಶ್ರೀ ಸಿದ್ಧಿ ಕಾರ್ಯ ಕಾರ್ಯಸಿದ್ಧಿ ಹನುಮಂತ ಅಂತೇಳಿ ತುಂಬ ಚೆನ್ನಾಗಿದೆ ದೇವಸ್ಥಾನ. ದೇವಸ್ಥಾನದ ಒಳಗಡೆ ಎಲ್ಲ ಇವಾಗ ಯಾರೂ ಅಲೋ ಮಾಡೋದಿಲ್ಲ ಫೋಟೋಸು ವೀಡಿಯೋಸ್ಗೆ, ಹಾಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಹಾಗೆ ಬರ್ತಾ ತುಂಬ ಲೇಟ್ ಆಗಿದ್ರಿಂದ ಹೋಟ್ಲಲ್ಲೇ ತಿಂಡಿ ತಿನ್ಕೊಬರೋಣ ಅಂತೇಳಿ ನಮ್ಮ ಜೆ ಪಿ ನಗರದಲ್ಲೇ ಇರುವಂಥ ಹೋಟ್ಲಿಗೆ ಹೋಗಿ ಆಲ್ಮೋಸ್ಟ್ ನಾನು ಯಾವಾಗ್ಲೂ ದೋಸೆನೇ ತಗೊಳ್ಳೋದು. ನನಗೆ ಸ್ವಲ್ಪ ಲೇಟ್ ಆಗುತ್ತೆ ತಿಂಡಿ ಸಿಗೋದು. ರಾಘು ಅವರಿಬ್ರು ಇಡ್ಲಿ ತಗೊಳ್ಳೋದ್ರಿಂದ ಅವ್ರಿಗೆ ಬೇಗ ಕೊಟ್ಬಿಡ್ತಾರೆ. ನಂದಾದರೆ ನಾವು ಹೋಗಿ ಆರ್ಡರ್ ಕೊಟ್ಟು ಆದಮೇಲೆ ಮಾಡುವಂಥದ್ದಲ್ವ, ಹಾಗಾಗಿ ಅದ್ರ ಜೊತೆಗೆ ಸ್ವೀಟ್ ಇರಲಿ ಇವತ್ತು ಅಂತೇಳಿ ಕೇಸರಿ ಭಾತ್ನೂ ಕೂಡ ತೊಗೊಂಡು ತಿನ್ಕೊಂಡು ಬರ್ತಾಯಿದ್ವಿ. ಅಷ್ಟರಲ್ಲಿ ಅಲ್ಲೊಂದು ಕ್ಯೂಟಾಗಿರುವಂಥ ನಾಯಿ ಮರಿ ನೋಡಿದ್ವಿ. ಅದಕ್ಕೆ ಒಂದು ಫ್ರಾಕ್ ಹಾಕಿ ಎರಡು ಪೋನಿನೂ ಕೂಡ ಹಾಕಿದ್ರು, ಎರಡು ಜಡೆನ. ಎಷ್ಟು ಚೆನ್ನಾಗಿತ್ತು ಅಂದರೆ ನಾಯಿ ಮರಿ. ಶ್ರಾವಣಿಗಂತೂ ತುಂಬ ಖುಷಿ ಆಯಿತು, ಫ್ರಾಕ್ ಅಂತೂ ಸಖತ್ತಾಗಿತ್ತು.
ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.